ಒಂದು ಮುಸ್ಸಂಜೆ ಹರಿ ತನ್ನ ಊರಿನ ಮುಂದೆ ನಿಂತಿದ್ದ. ಅಲ್ಲಿಗೆ ಒಬ್ಬ ದಂಪತಿಗಳು ಬಂದರು. ಪ್ರಯಾಣದಿಂದ ದಣಿದಿದ್ದರು. ಅವರು ಹರಿಯನ್ನು ಚಿತ್ವಾನ್ ರಾಷ್ಟ್ರೀಯ ಅರಣ್ಯದ ದಾರಿಯನ್ನು ಕೇಳಿದರು. ಆತ ಇಲ್ಲಿಗೆ ಚಿತ್ವಾನ್ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆ ಚೆನ್ನಾಗಿಲ್ಲ, ಕತ್ತಲಾಗಿದೆ. ದಾರಿಯಲ್ಲಿ ಹುಲಿಗಳ ಹಾವಳಿ, ಪ್ರಯಾಣ ಅಪಾಯಕರ. ಇಲ್ಲಿ ಹೋಟೆಲ್ಗಳಿಲ್ಲ. ನೀವು ಇಂದು ರಾತ್ರಿ ನಮ್ಮ ಗುಡಿಸಲಲ್ಲಿದ್ದು ನಾಳೆ ಬೆಳಿಗ್ಗೆ ಬಸ್ಸಿಗೆ ಹೊರಡಬಹುದು ಎಂದ. ದಂಪತಿಗಳು ಹರಿಯ ಪುಟ್ಟ ಮಣ್ಣಿನ ಗುಡಿಸಲಿಗೆ ಬಂದರು. ರಾತ್ರಿ ಅನ್ನ ಮತ್ತು ಸಾಂಬಾರಿನ ಊಟವನ್ನಿತ್ತ ಹರಿ ತನ್ನ ಹಾಸಿಗೆಯನ್ನು ಅವರಿಗೆ ಬಿಟ್ಟುಕೊಟ್ಟು ತಾನು ನೆಲದ ಮೇಲೆ ಮಲಗಿದ. ಬೆಳಿಗ್ಗೆ ಅವರನ್ನು ಚಿತ್ವಾನಿಗೆ ಹೋಗುವ ಬಸ್ ಹತ್ತಿಸಿದ. ಹೊರಡುವ ಮುಂಚೆ ದಂಪತಿಗಳು ಹರಿಗೆ ಒಂದಷ್ಟು ಹಣ ಕೊಡಲು ಯತ್ನಿಸಿದರು. ಆದರೆ ಹರಿ, ಅತಿಥಿ ದೇವೋಭವ ಎಂಬುದು ನಮ್ಮ ನಂಬಿಕೆ, ತಮ್ಮಿಂದ ಹಣ ಪಡೆಯಲು ಹೇಗೆ ಸಾಧ್ಯ ಎಂದು ನಿರಾಕರಿಸಿದ. ಪರಸ್ಪರ ವಿಳಾಸಗಳನ್ನು ಬದಲಿಸಿಕೊಂಡು ಅವರು ಹೋದರು. ಅಂದಿನಿಂದ ಆ ದಂಪತಿಗೂ ಹರಿ ಭಂಡಾರಿಗೂ ಪತ್ರದ ಮುಖಾಂತರ ಮಾತುಕತೆ ನಡೆಯುತ್ತಲೇ ಇತ್ತು. ಹರಿ ಶಾಲಾ ವಿದ್ಯಾಭ್ಯಾಸ ಮುಗಿಸಿ ಕಠ್ಮಂಡುವಿನ ಹೋಟೆಲ್ನಲ್ಲಿ ವೇಟರ್ ಆದ. ನಂತರ ಶಾಲೆಯೊಂದರಲ್ಲಿ ಇಂಗ್ಲಿಷ್ ಉಪಾಧ್ಯಾಯನಾದ. ನಂತರ ಕುಷ್ಠರೋಗಿಗಳ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ. ಇತ್ತ ಪೀಟರ್ ದಂಪತಿಗಳು ಇಂಗ್ಲೆಂಡಿನಲ್ಲಿ ನೆಲೆಸಿದ್ದರು. ಅವರ ಮಗ ಕೇವಿನ್ ನೌಕಾದಳದಲ್ಲಿ ಕೆಲಸ ಮಾಡುತ್ತಿದ್ದ. ಹತ್ತು ವರ್ಷಗಳ ನಂತರ ಒಮ್ಮೆ ಹರಿ ತನ್ನ ತಂದೆ ಕ್ಷಯರೋಗದಿಂದ ಬಳಲುತ್ತಿದ್ದಾರೆಂದು, ಅವರ ಚಿಕಿತ್ಸೆಗಾಗಿ ತಾನು ನೌಕರಿ ಬಿಟ್ಟು ತನ್ನ ಊರಿಗೆ ಹಿಂತಿರುಗುತ್ತಿದ್ದೇನೆಂದು ಬರೆದ. ಕೆಲವು ತಿಂಗಳ ನಂತರ ಆತ ಮತ್ತೊಂದು ಪತ್ರದಲ್ಲಿ ತಮ್ಮ ಊರಿನಲ್ಲಿ ಆಸ್ಪತ್ರೆಯೇ ಇಲ್ಲವೆಂದು, ಹದಿನೇಳು ಕಿಲೋಮೀಟರ್ ದೂರದ ಭರತ್ಪುರದಲ್ಲಿದ್ದ ಆಸ್ಪತ್ರೆಯೇ ತಮಗೆ ಗತಿಯೆಂದು, ತಮ್ಮ ಊರಿನಲ್ಲಿ ಆಸ್ಪತ್ರೆ ಸ್ಥಾಪಿಸಲು ಸಹಾಯ ಮಾಡಲು ಸಾಧ್ಯವೇ ಎಂದು ಕೇಳಿದ. ಆ ದಂಪತಿಗಳು ಹಿಂದೆ ಮುಂದೆ ನೋಡದೆ ತಮ್ಮ ಮಗನಿಂದ ಸಹಾಯ ಪಡೆದು ತಮ್ಮ ಸ್ನೇಹಿತರಿಂದ ಹಣ ಸಂಗ್ರಹಿಸಿದರು. ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳನ್ನು ಕಳುಹಿಸಿಕೊಟ್ಟರು. ಆಸ್ಪತ್ರೆ ಸಿದ್ಧವಾಯಿತು. ಆ ದಂಪತಿಗಳೇ ಬಂದು ಆಸ್ಪತ್ರೆಯ ಉದ್ಘಾಟನೆಯಲ್ಲಿ ಭಾಗವಹಿಸಿದರು. ಅಂದು ಕೂಡ ಹರಿ ಅವರನ್ನು ಅತಿಥಿಗಳು ದೈವ ಸ್ವರೂಪರೆಂದು ಪರಿಚಯಿಸಿದ. ಅಂದು ಪ್ರಾರಂಭವಾದ ಫ್ರೆಂಡ್ಶಿಪ್ ಆಸ್ಪತ್ರೆಯಲ್ಲಿ ಇಂದು ಐದಾರು ಡಾಕ್ಟರ್ಗಳು, ಹದಿನೈದು ಮಂದಿ ಸಹಾಯಕ ಸಿಬ್ಬಂದಿ ಇದ್ದಾರೆ. ದಿನಾ ನೂರಾರು ಮಂದಿ ಚಿಕಿತ್ಸೆ ಪಡೆಯುತ್ತಾರೆ. ಅವರ ಸಂಪೂರ್ಣ ವೆಚ್ಚವನ್ನು ಆ ಕುಟುಂಬದವರೇ ವಹಿಸುತ್ತಾರೆ. ಅವರು ಇಂಗ್ಲೆಂಡಿನಲ್ಲಿ ದೇಣಿಗೆ ಹಣ ಸಂಗ್ರಹಿಸಿ ಕಳುಹಿಸುತ್ತಿದ್ದರು. ಅತಿಥಿ ದೇವೋಭವ ಮಂತ್ರದ ಮಾತಿನಂತೆ ಅತಿಥಿಯನ್ನು ದೇವರೆಂದು ಭಾವಿಸಿ ಫಲಾಪೇಕ್ಷೆ ಇಲ್ಲದೆ ಅವರ ಸೇವೆ ಮಾಡಿದರೆ ಅವರು ತಮ್ಮ ಯೋಗಕ್ಷೇಮವನ್ನು ವಹಿಸಿಕೊಳ್ಳುತ್ತಾರೆಂಬುದು ನಿಜವಲ್ಲವೇ?
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.